ಈಗ ಐದು ಎಕರೆ ಭೂಮಿ ತೆಗೆದುಕೊಂಡಿರ್ತಕ್ಕಂಥದ್ದೇನಿದೆ, ಹಲವಾರು ಜನ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಸರ್ಕಾರಿ ಶಾ ಜಾಗನೇ ಅಲ್ಲೆಲ್ಲೋ ಕಲಬುರಗಿಲಿ ಮೂರುವರೆ ಎಕರೆ ಯಾವುದೋ ಒಂದು ಸಮಾಜಕ್ಕೆ ಕೊಟ್ಟಿಲ್ವಾ? ಬೇಕಾದಷ್ಟಂಥ ಪ್ರಕರಣಗಳು ನಡೆದಿದ್ದಾವೆ ಇಲ್ಲಿ ಈ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು. ಆದರೆ ಖರ್ಗೆಯವರು ನಾಡಿಗೆಲ್ಲ ಬುದ್ಧಿ ಹೇಳೋರು, ಉಪದೇಶ ಮಾಡ್ತಕ್ಕಂಥ ಯುವಕ ಇವತ್ತು ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ, ಯಾವುದಕ್ಕೆ ತಗೊಂಡಿದ್ದಾರೆ? ದೇಶಕ್ಕೆ ಬುದ್ಧಿ ಹೇಳ್ತಾರೆ, ನಮಗೆಲ್ಲ ಬುದ್ಧಿ ಹೇಳೋ ಮನುಷ್ಯ ಇದರ ಅವಶ್ಯಕತೆ ಇದೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವಾ? ಖಾಸಗಿಯವ್ರ ಮುಖ ಖಾಸಗಿ ಜಮೀನು ಇರಲಿಲ್ವಾ? ಅಲ್ಲೇ ಹೋಗಿ ಯಾತಕ್ಕೆ ಅಲ್ಲೇ ಜಾಗದಲ್ಲಿ ಕೆ ಡಿ ಬಿ ಜಾಗನೇ ಯಾಕೆ ಪಡಿಬೇಕಾಗಿತ್ತು? ಅಧಿಕಾರ ದುರುಪಯೋಗ ಅಲ್ವಾ ಅದು? ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರ ಕುಟುಂಬದ ಹೆಸರಿಗೆ ತಗೊಳ್ಳೋದು ಐದು ಎಕರೆನ ಅಪರಾಧ ಅಲ್ವಾ ಅದು? ಉತ್ತರ ದೇಶಕ್ಕೆ ಬುದ್ಧಿ ಹೇಳೋರು ಅವ್ರು ಹೇಳ್ಬೇಕೀಗ.
ಸರ್, ಮೊನ್ನೆ ತಾವು ಬಂದಾಗ ದಿಶಾ ಸಭೆ ನಂತರ ಹೇಳಿದ್ರಿ ಸರ್, ಒಂದೊಂದೇ ಬರುತ್ತೆ ಅನ್ನಂತು. ಈಗ ಒಂದು ಬಂತು ಸರ್, ಮತ್ತೆ ಬರ್ತಾವ ಸರ್?
ಬೇಕಾದಷ್ಟು ವಿಷಯಗಳಿದೆ ಚರ್ಚೆ ಮಾಡೋಣ, ಬೇಕಾದಷ್ಟು ವಿಷಯ.
ಮೂವತ್ತೊಂದಕ್ಕೆ ರಾಜಭವನ ಚಲೋ ಇಟ್ಕೊಂಡಿದ್ದಾರೆ ಸರ್ Congress.
ಭಾಳ ಸಂತೋಷ. ರಾಜಭವನದ ಜೊತೆಗೆ ರಾಷ್ಟ್ರಪತಿ ಭವನಕ್ಕೂ ಹೋಗಲಿ, ಅಲ್ಲಿಂದ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮನೆ ಎದುರಿಗೂ ಹೋಗಲಿ. ನಾನೇನು ಇದರಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಇದರ ಬಗ್ಗೆ ಟೀಕೆ ಇಲ್ಲ. ನಾನೀಗ ಆಗಲೇ ಮಾಧ್ಯಮದ ಸ್ನೇಹಿತರ ಮುಂದೆನೇ ಹೇಳಿದ್ದೇನೆ, ನಂದು ಯಾವುದೋ ಹಿಡ್ಕೊಂಡು ಸತ್ತಿರ ಇಶ್ಯೂ ಏನೋ ಮಾಡಿಬಿಡ್ತೀವಿ, ಕುಮಾರಸ್ವಾಮಿ ಮಹಾನ್ ಅಪರಾಧ ಮಾಡಿದಾನೆ ಅಂತಾರಲ್ಲ, ನಾನೇ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಅದು ಏನೇನು ಅನುಮತಿ ಬೇಕು ತಗೊಂಬಿಟ್ಟು ಅದು ಏನು ತನಿಖೆ ಇನ್ನೂ ಏನೇನು ಮಾಡ್ಬೇಕು ಮಾಡ್ಕೊಳ್ಳಿ.
ನಿಮ್ ಬ್ರದರ್ ಪದೇ ಪದೇ ನಿಮ್ ನೆನ್ಸ್ಕೊಂತೀಯಾರೆ ಸರ್.
ಯಾರು? ಅಯ್ಯೋ, ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಭಾಳ ಇಶ್ಯೂ ಇದೆ. ಪಾಪ ನಮ್ಮನ್ನು ಕೆದಕಿದ್ದಾರೆ. ಅದೇನೋ ನೆನ್ನೆ ಹೇಳಿದ್ದಲ್ಲ, ಅಸಲಿ ನಸಲಿ ಅಸ ಅಸಲಿ ನಕಲಿ ಅಸಲಿ ನಕಲಿ ಪ್ರಕರಣಗಳನ್ನು ಎಷ್ಟು ಬೇಕು ಪ್ರಕರಣ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಸತ್ತವ್ರ ಹೆಸರಿನಲ್ಲೆಲ್ಲ ಭೂಮಿ ಖರೀದಿ ಮಾಡ್ಕೊಂಡು ಡಿನೋಟಿಫಿಕೇಶನ್ ಮಾಡ್ಕೊಂಡು ಜೀವನ ಮಾಡೋರು ಇವರು. ಕುಮಾರಸ್ವಾಮಿ ಬಗ್ಗೆ ಮಾತಾಡೋ ನೈತಿಕತೆ ಇಟ್ಕೊಂಡಿದ್ದಾರೆ. ಏನೇನು ಮಾಡಿದ್ದಾರೆ ಮುಖ್ಯ ಮಂತ್ರಿಗಳ ಹ್ಯಾಂಡ್ ಇದರಲ್ಲಿ ಎಂಥದ್ದು ನಿಮ್ಮ ಲೆಟರ್ ಪ್ಯಾಡಲ್ಲಿ ಸ್ವಂತಕ್ಕೆ ಯಾವ್ಯಾವ ಥರ ದುರುಪಯೋಗ ಪಡಿಸ್ಕೊಂಡವ್ರು ಎಷ್ಟು ಬೇಕು ನಿಮಗೆ ಮಾಹಿತಿ ಇದೆಲ್ಲ ಕೊಡೋಣಂತೆ.
ಸರ್, ದಾಖಲಾತಿ ಬಿಡುಗಡೆ ಮಾಡಿದ್ರಲ್ಲ ಸರ್ ಸಿಎಂ, ಆದ್ರೆ ಆ ಸಹಿಗಳು ವ್ಯತ್ಯಾಸ ಆಗಿದೆ ಸರ್.
ಎಲ್ಲಿ
ಮೊನ್ನೆ ಟಾರ್ಚ್ ಹಾಕಿ ವಿಡಿಯೋ ಪೋಸ್ಟ್ ಮಾಡಿದ್ರಲ್ಲ
ಹಾಂ ಈಗ ನೋಡಿ,
ಸರ್, ಒಂದು ಆರ್ ಟಿ ಐ ಇಂದ ತಗೊಂಡಿದ್ದು ಮತ್ತೆ ಸಿಎಂ ಒಂದು ಪೋಸ್ಟ್ ಮಾಡಿದ್ದು.
ವ್ಯತ್ಯಾಸ ಕಂಡು ಬರ್ತದೆ.
ಈಗ ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದು, ಮೂಡ ಹಗರಣದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಇದೆಯಲ್ಲ, ನೀವು ಟಾರ್ಚ್ ಹಾಕಿ ನೋಡಿದ್ರು ಅಷ್ಟೇ, ಟಾರ್ಚ್ ಹಾಕೊಂಡು ನೋಡದೇ ಇದ್ರೂ ಅಷ್ಟೇ, ಹಾಕೊಳ್ಳದೇನೆ. ಆ ಪ್ರಕರಣದಲ್ಲಿ ಸರ್ಕಾರಿ ಭೂಮಿ ಅದು, ನನ್ನ ಮೇಲೇನ ಭಾಳ ಲಘುವಾಗಿ ಮಾತನಾಡಿದ್ದಾರೆ ನೋಡಿದೆ. ಸರ್ಕಾರಿ ಭೂಮಿ ಅದು ಆನ್ ರೆಕಾರ್ಡು. ಸರ್ಕಾರಿ ಭೂಮಿನ ಲಪಟಾಯಿಸಿ ಆ ಭೂಮಿ ನಮ್ಮದು ಅಂತ ಹೇಳಿ ಭೂಮಿ ಲಪಟಾಯಿಸ್ಬಿಟ್ಟು ಹದಿನೈದು ಸೈಟ್ ತಗೊಂಡಿದ್ದೀರಲ್ಲ, ಇದಕ್ಕೆ ಏನು ಹೇಳಬೇಕು? ಅದಕ್ಕೆ ಉತ್ತರ ಕೊಡಿ. ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಹದಿನೈದು ಸೈಟಲ್ಲ ಇಪ್ಪತ್ತು ಸೈಟ್ ತಗೊಳ್ಳಿ, ನಲವತ್ತು ಸೈಟ್ ತಗೊಳ್ಳಿ. ಕಾನೂನು ಪ್ರಕಾರವಾಗಿ ನಿಮ್ಮ ಒಂದು ಪ್ರಕರಣದಲ್ಲಿ ನಿಮ್ಮದೇ ಸ್ವಂತ ಜಮೀನಿದ್ದು ಆ ಜಮೀನಿನಲ್ಲಿ ಇವತ್ತು ಏನಾದರೂ ಸರ್ಕಾರ ವಶಪಡಿಸ್ಕೊಂಡಿದ್ರೆ ನಿಮಗೆ ಪ್ರ ಪ್ರಾವಿಷನ್ ಏನಿದ್ರೆ ಅದ್ರ ಪ್ರಕಾರ ತಗೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನಾನು ಅದಕ್ಕೆ ಎಂದೂ ಸಹ ವಿರೋಧ ಮಾಡಿಲ್ಲ. ನಾನು ಹೇಳ್ತಕ್ಕಂಥದ್ದು ಆ ಪ್ರಕರಣದಲ್ಲಿ ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡಿರೋರು ನೀವು, ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡಿರೋರು ನೀವು. ಈಗ ಯಾರಾದರೂ ಒಬ್ಬರು ಸಾಮಾನ್ಯ ರೈತರು ಹೋಗಿ ಏನಾದರೂ ಖಾತೆ ಮಾಡಿ ಅಂದ್ರೆ ಮಾಡ್ತೀರಾ? ಎಷ್ಟೆಷ್ಟು ಅಲಸ್ತೀರಿ ರೈತರನ್ನ? ಈಗ ಕನ್ವರ್ಷನ್ ಮಾಡಿಕೊಟ್ಟಿದ್ದೀರಲ್ಲ, ಯಾರ ಭೂಮಿ ಅಂತ ಮಾಡಿಕೊಟ್ರಿ? ಯಾರು ಹೇಳಿ ಮಾಡಿಸ್ಕೊಂಡ್ರು? ಈಗ ಸತ್ತಿರೋ ಸತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ. ಸತ್ತಿರ್ತಕ್ಕಂಥ ವ್ಯಕ್ತಿ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದ್ರಲ್ಲ ಭೂಮಿಗೆ, ಆ ವ್ಯಕ್ತಿ ಯಾವಾಗ ಅರ್ಜಿ ಕೊಟ್ಟ? ಭಾಳ ನಾನು ಲಘುವಾಗಿ ಮಾತಾಡ್ತೀನಿ ಅನ್ಕೋಬೇಡಿ, ಅದು ಹೇಳಬೇಕು ಅಂದ್ರೆ ತಮಾಷೆಯಾಗಿ ಹೇಳಬೇಕು ಅಂದರೆ, ಬಟ್ ಅದನ್ನು ವೈಯಕ್ತಿಕವಾಗಿ ಚರ್ಚೆ ಮಾಡೋದು ಬೇಡ.